ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ನಿಯಮಾಸ್ ಬಗ್ಗೆ ತಿಳ್ಕೊಳ್ಳೋಣ. ನಿಯಮಾಸ್ ಅಂದರೆ ಏನು, ಏನು ಮಾಡಬೇಕು ಅಂತ. 5 ನಿಯಮಾಸಗಳಿವೆ. ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನ ಅಂತ. ಇದು 5. ನಾವು ಇದ್ರ ಬಗ್ಗೆ ಅರ್ಥ ತಿಳ್ಕೊಳ್ಳೋಣ. ಆಮೇಲೆ ಇದನ್ನು ನಮ್ಮ ದಿನನಿತ್ಯದಲ್ಲಿ ಹೇಗೆ ಅಭ್ಯಾಸ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದು ಶೌಚ. ಶೌಚ ಅಂದರೆ ಸ್ವಚ್ಛತೆ. ಎಲ್ಲಿ ಸ್ವಚ್ಛತೆ? ನಮ್ಮ ಶರೀರದ ಸ್ವಚ್ಛತೆನ ಅಥವಾ ಮನಸ್ಸಿನ ಸ್ವಚ್ಛತೆನ, ಮನೆಯ ಸ್ವಚ್ಛತೆನ? ಮೊದಲು ದೇಹದ ಹೊರಗೆ ಸ್ವಚ್ಛತೆ ಹೇಗೆ ಮಾಡಬೇಕು? ನಾವು ನೀರಿನಿಂದ ಮಾಡಬೇಕು, ಸ್ನಾನದಿಂದ ಮಾಡಬೇಕು ಅಲ್ವಾ? ಒಳಗಿಂದ ಹೇಗೆ ಮಾಡಬೇಕು ಸ್ವಚ್ಛತೆ? ಎಕ್ಸ್ಕ್ರೀಟರಿ ಸಿಸ್ಟಮ್ ಅಂತ ಕರಿತೀವಿ, ಅಂದರೆ ಮಲಮೂತ್ರವನ್ನು ಹೊರಗೆ ಹಾಕುವ ಸಿಸ್ಟಮ್. ಅದನ್ನು ನಾವು ಹೇಗೆ ಸ್ವಚ್ಛ ಮಾಡಬೇಕು ಅಂದರೆ ಲಘುಶಂಕ ಪ್ರಕ್ಷಲನ ಅಂತ ಇದೆ, ಅದರಿಂದ ಸ್ವಚ್ಛತೆ ಮಾಡಬೇಕು. ಆಮೇಲೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಂತ, ಅದನ್ನು ನಾವು ವಮನ ಧೌತಿಯಿಂದ ಸ್ವಚ್ಛ ಮಾಡಬೇಕು. ಆಮೇಲೆ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಶ್ವಾಸಕ್ಕೆ ಅನುಕೂಲವಾದದ್ದನ್ನು ನಾವು ಕಪಾಲಭಾತಿಯಿಂದ ಸ್ವಚ್ಛ ಮಾಡಬೇಕು. ಆಮೇಲೆ ನಮ್ಮ ಮೂಗಿನ ಒಳಭಾಗವನ್ನು ನಾವು ಜಲನೇತಿಯಿಂದ ಸ್ವಚ್ಛ ಮಾಡಬೇಕು. ಆಮೇಲೆ ಕಣ್ಣನ್ನು ನಾವು ತ್ರಾಟಕದಿಂದ ಸ್ವಚ್ಛ ಮಾಡಬೇಕು. ಇದೆಲ್ಲ ಕ್ರಿಯಾಸ್ ಅಂತ ಕರೀತಾರೆ. ಆಮೇಲೆ ನೌಳಿ ಅಂತ ಇದೆ, ಅದನ್ನು ಹೊಟ್ಟೆ ಒಳಭಾಗವನ್ನು ನೌಳಿಯಿಂದನೂ ಸ್ವಚ್ಛ ಮಾಡ್ಬೋದು. ಇದನ್ನೆಲ್ಲ ಕ್ರಿಯಾಸ್ ಅಂತ. ಆಮೇಲೆ ಇದು ದೇಹದ ಒಳಭಾಗವನ್ನು ಸ್ವಚ್ಛ ಮಾಡ್ಬೋದು. ಆಮೇಲೆ ನಮ್ಮ ಮನಸ್ಸನ್ನು ಹೇಗೆ ಸ್ವಚ್ಛ ಮಾಡಬೇಕು? ನಾವು ನೆಗೆಟಿವ್ ವಿಚಾರ ಅಂದರೆ ಕೆಟ್ಟ ವಿಚಾರ ಬರುತ್ತದಲ್ಲ, ಅದನ್ನೆಲ್ಲ ನಾವು ಕ್ಷಮೆಯ ಮೆಡಿಟೇಷನ್, ಫರ್ಗಿವ್ನೆಸ್ ಮೆಡಿಟೇಷನ್ ಅಂತ ಕರೀತಾರೆ. ಅದನ್ನು ಮಾಡಿದ್ರೆ ನಮ್ಮ ಇಮೋಷನ್ಸ್ ಅಂದರೆ ನಾವು ಅಸುರಿ ಸಂಪತ್ತು ಅಂತ ಏನು ಕರಿತೀವಿ, ಅದನ್ನೆಲ್ಲ ನಾವು ಇಮೋಷನ್ ಆಗಿ ನಮ್ಮ ಹೃದಯದಲ್ಲಿ ಇಟ್ಕೊಂಡಿರ್ತೀವಿ. ಅದನ್ನೆಲ್ಲ ನಾವು ರಿಲೀಸ್ ಮಾಡಬೇಕು. ಅಂದರೆ ಅದೆಲ್ಲ ನಮಗೆ ಮನಸ್ಸು ಬ್ಲಾಕೇಜ್ ಆಗುತ್ತೆ ಅಲ್ವಾ, ಅದನ್ನೆಲ್ಲ ರಿಲೀಸ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು. ಸೊ ಇದಕ್ಕೆ ನಾವು ಮನಸ್ಸನ್ನು ಹೇಗೆ ಸ್ವಚ್ಛ ಮಾಡಬೇಕಂದ್ರೆ ಮೆಡಿಟೇಷನಿಂದ ಸ್ವಚ್ಛ ಮಾಡ್ಬೋದು ನಾವು. ಮೆಡಿಟೇಷನ್ ಅಂದರೆ ಇದು ಈ ಥರದ್ದೆಲ್ಲ ಬೇರೆ ಬೇರೆ ಥರ ಮೆಡಿಟೇಷನ್ ಎಲ್ಲ ಇದೆ. ಅದನ್ನೆಲ್ಲ ರಿಲೀಸ್ ಮಾಡಲಿಕ್ಕೆ ನಮ್ಮ ವಿಚಾರವನ್ನು ಒಳ್ಳೆಯ ವಿಚಾರಕ್ಕೆ ತೆಗೆದುಕೊಂಡು ಹೋಗೋದು, ಅದಕ್ಕೆಲ್ಲ ಬೇರೆ ಬೇರೆ ಥರದ ಮೆಡಿಟೇಷನ್ಗಳಿವೆ. ಅದರ ಮೂಲಕ ನಾವು ಸ್ವಚ್ಛ ಮಾಡಬೇಕು ಅದನ್ನೆಲ್ಲ. ಆಮೇಲೆ ನಾವು ಮನೆಯನ್ನು ಸ್ವಚ್ಛ ಮಾಡಬೇಕಲ್ವ. ಈಗ ನಾವು ಆಸನ ಮಾಡಬೇಕಾದ್ರೆ ಆ ಜಾಗ ನಾವು ಎಲ್ಲಿ ಕೂರ್ತೀವೋ ಅದನ್ನು ಸ್ವಚ್ಛ ಮಾಡಬೇಕು. ಇದು ದೇಹದ ಹೊರಭಾಗ ಸ್ವಚ್ಛ ಮಾಡಬೇಕು, ದೇಹದ ಒಳಭಾಗ ಸ್ವಚ್ಛ ಮಾಡಬೇಕು, ಮನಸ್ಸನ್ನು ಸ್ವಚ್ಛ ಮಾಡಬೇಕು, ಮನೆಯನ್ನು ಸ್ವಚ್ಛ ಮಾಡಬೇಕು, ಮನೆಯ ಒಂದೊಂದು ರೂಮ್ ಒಂದೊಂದು ಮೂಲೆಯನ್ನು ಸ್ವಚ್ಛ ಮಾಡಬೇಕು. ಆಮೇಲೆ ಮುಂದಿನದು ಸಂತೋಷ ಅಂತ. ಸಂತೋಷ ಅಂದರೆ ನಿಮಗೆಲ್ಲ ಗೊತ್ತಿದೆ. ಸಂತೋಷ ಅಂದರೆ ಆನಂದ, ಹ್ಯಾಪಿನೆಸ್ಸು ಅಲ್ವಾ. ಮನುಷ್ಯನಿಗೆ ಬೇಕಾಗಿದ್ದೇನು? ಸಂತೋಷ ಅಲ್ವಾ. ಅದನ್ನು ಸಂತೋಷನ ಹೇಗೆ ಅನುಭವಿಸಬೇಕು ಅಂತ. ಸಂತೋಷ ಅಂದರೆ ಗ್ರ್ಯಾಟಿಟ್ಯೂಡ್ ಮೆಡಿಟೇಷನ್ ಅಂತ ಇದೆ. ಖುಷಿಯಾಗಿರೋದು, ಪ್ರೀತಿಯಿಂದ ಇರೋದು, ಸಂತೋಷವಾಗಿರೋದು, ನಮಗೆ ಯಾವ್ಯಾವ ವಸ್ತು ಇದೆಯೋ ಅದ್ರ ಬಗ್ಗೆ ನಾವು ಖುಷಿಯನ್ನು ವ್ಯಕ್ತಪಡಿಸೋದು. ಓ, ನನ್ನ ಹತ್ರ ಮನೆ ಇದೆ, ನನ್ನ ಹತ್ರ ಕಾರಿದೆ, ನನ್ನ ಹತ್ರ ತಿನ್ನಲಿಕ್ಕೆ ಆಹಾರ ಇದೆ, ನನ್ನ ಹತ್ರ ಈ ಥರ ಅಂದರೆ ಒಂದು ಚಿಕ್ಕ ಚಿಕ್ಕ ವಸ್ತುವನ್ನು, ಒಳ್ಳೆ ಮಿಕ್ಸರ್ ಇದೆ, ಒಳ್ಳೆ ಗ್ರೈಂಡರ್ ಇದೆ, ನಮ್ಗೆ ಇದ್ದಿದ್ರೊಳಗೆ ಖುಷಿ ಪಡೋದು, ಸಂತೋಷವಾಗಿರಿ, ಜಾಯ್ಫುಲ್ ಆಗಿರಿ, ಖುಷಿ ಖುಷಿಯಾಗಿರಿ. ನಮ್ಮ ಮನಸ್ಸು ಶಾಂತಿಯುತವಾಗಿರುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ಏನೇ ನಡೀತಾ ಇದ್ರೂ ನಮ್ಮ ಮನಸ್ಸು ಶಾಂತಿಯಾಗಿ ಇಟ್ಕೊಳ್ಳೋಕ್ಕಾಗುತ್ತೆ ನಮಗೆ. ಆಮೇಲೆ ಮುಂದೆ ಬರೋದು ತಪಸ್ಸು ಅಂತ. ತಪಸ್ಸು ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ತಪಸ್ಸು ಈಗ ಮುನಿ ಎಲ್ಲರೂ ಜ್ಞಾನವನ್ನು ಪಡೀಲಿಕ್ಕೆ ತಪಸ್ಸಿಗೆ ಹೋಗ್ತಿದ್ರು ಅಂತ. ಅಂದರೆ ಕೆಲಸ ಮಾಡೋದು, ಆ್ಯಕ್ಷನ್ ತಗೊಳ್ಳೋದು. ಈಗ ನಮಗೆ ಒಂದು ಗೋಲ್ ಇರುತ್ತೆ, ಅಥವಾ ನಮಗೆ ಒಂದು ಇಚ್ಛೆ ಇರುತ್ತೆ, ನಮ್ಗೆ ಏನಾದರೂ ಬೇಕು ಅಂತ, ಅಥವಾ ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಇಚ್ಛೆ ಇರುತ್ತೆ. ಆ ಸಾಧನೆಗಳನ್ನು ಮಾಡಬೇಕಾದ್ರೆ ಅದನ್ನು ನಾವು ಹೇಗೆ ಮಾಡಬೇಕು ಅಂದರೆ ತಪಸ್ಸಿನಿಂದ ಮಾಡಬೇಕು. ಅಂದರೆ ನಮಗೊಂದು ಡಿಸಿಪ್ಲಿನ್ ಇರಬೇಕು. ನಾವು ಸುಮ್ಮನೆ ಬರೀ ಕನಸು ಕಂಡ್ರೆ ಅದಾಗಲ್ಲ ಅಲ್ವಾ? ಅದಕ್ಕೆ ನಾವು ಆ್ಯಕ್ಷನ್ ತೊಗೊಳ್ಬೇಕು, ನಾವು ಪ್ಲ್ಯಾನ್ ಮಾಡಬೇಕು, ಅದಕ್ಕೊಂದು ಡಿಸಿಪ್ಲಿನ್ ಇಟ್ಕೊಳ್ಬೇಕು. ಅದನ್ನು ನಾವು ಅದ್ರ ಬಗ್ಗೆನೇ ನಾವು ಸತತವಾಗಿ ಪ್ರಯತ್ನ ಮಾಡಬೇಕಲ್ವ? ಸೊ ಅದಕ್ಕೆ ತಪಸ್ಸು ಅಂತ ಕರೀತಾರೆ. ಅಂದರೆ ಬಿಡಬಾರ್ದು, ಆ ಗೋಲ್ ನಾವು ಅಚೀವ್ ಮಾಡೋ ತನಕ, ಗೋಲನ್ನು ಮುಟ್ಟೋ ತನಕ ನಾವು ಬಿಡಬಾರ್ದು. ಅದು ಒಂದು ಜಾಬೇ ಆಗಿರ್ಬೋದು. ಈಗ ಒಂದು ಜಾಬ್ ಆದರೆ ಜಾಬ್ ಚೇಂಜ್ ಮಾಡಬೇಕು, ಅಥವಾ ಯಾವುದೋ ಒಂದು ಜಾಬಿಗೆ ಅಪ್ಲೈ ಮಾಡಬೇಕು ಅಂದರೆ ಫಸ್ಟಿಗೆ ಅದನ್ನು ಸ್ಟಡಿ ಮಾಡಬೇಕು, ಆಮೇಲೆ ಅಪ್ಲೈ ಮಾಡಬೇಕು, ಆಮೇಲೆ ಇಂಟರ್ವ್ಯೂ ಪ್ರಿಪೇರ್ ಆಗಬೇಕು, ಆ ಥರ. ಆಮೇಲೆ ಈಗ ಒಂದು ಸ್ಟಡೀಸು, ಈಗ ಮಾಸ್ಟರ್ಸ್ ಮಾಡಬೇಕು, ಅಥವಾ ಏನೋ ಒಂದು ಸರ್ಟಿಫಿಕೇಷನ್ ಮಾಡಬೇಕು, ಒಳ್ಳೆ ಸ್ಕೋರ್ ಮಾಡಬೇಕು ಅಂದರೆ ನೀವು ಅದ್ರ ಬಗ್ಗೆನೇ ಮೊದಲು ಅದಕ್ಕೆ ಹೆಂಗೆ ಸ್ಟಡಿಗೆ ಪ್ರಿಪೇರ್ ಆಗಬೇಕು. ಟ್ಯೂಷನ್ ತಗೊಳ್ತಾರೆ ಕೆಲವೊಬ್ಬರೆಲ್ಲ, ಆಮೇಲೆ ಸ್ಟಡಿಗೆ ಪ್ರಿಪೇರ್ ಆಗಬೇಕು, ದಿನನಿತ್ಯ ಎದ್ದು ಅಭ್ಯಾಸ ಮಾಡಿ ಅದನ್ನು ಮನಸ್ಸಿಗೆ ಅರ್ಥ ಮಾಡಿಕೊಂಡು ಹಾಗೆ. ಸೊ ಅದಕ್ಕೇನು ಹೇಳ್ತಾರೆ ಅಂದರೆ ಹಾರ್ಡ್ ವರ್ಕ್ ಅಂತಲೂ ಹೇಳ್ತೀವಿ ನಾವು. ತಪಸ್ಸು ಅಂದರೆ ಅದು, ಅಂದರೆ ಡಿಸಿಪ್ಲಿನ್ ಆಗಿ ಈಗ ಅದನ್ನು ಅದ್ರ ಬಗ್ಗೆ ವರ್ಕ್ ಮಾಡೋದು, ಅದ್ರ ಬಗ್ಗೆ ಕೆಲಸ ಮಾಡೋದು. ಅದ್ರ ಮುಂದಿನದು ಸ್ವಾಧ್ಯಾಯ ಅಂತ. ಸ್ವಾಧ್ಯಾಯ ಅಂದರೆ ನಮ್ಮಷ್ಟಕ್ಕೆ ನಾವು ಅಭ್ಯಾಸ ಮಾಡೋದು. ಹೊಸ ಭಾಷೆ ಕಲಿಬೇಕು, ಅಥವಾ ಹೊಸ ಈಗ ಜಾಬಿನ ಬಗ್ಗೆ ಏನಾದ್ರು ಕಲಿಬೇಕು, ಅಥವಾ ಸ್ಟಡಿ ಬಗ್ಗೆ ಏನಾದ್ರು ಕಲಿಬೇಕು ಅಂದರೆ ನೀವು ಅಭ್ಯಾಸ ಮಾಡಬೇಕಲ್ವ? ಬೇರೆ ಬೇರೆ ಬುಕ್ಕನ್ನು ರೆಫರ್ ಮಾಡೋದು, ಯಾವುದೇ ಬುಕ್ ಆಗಿರ್ಬೋದು, ಸ್ಕ್ರಿಪ್ಚರಲ್ ಬುಕ್ ಆಗಿರ್ಬೋದು, ಅಥವಾ ಶ್ಲೋಕ ಬುಕ್ ಆಗಿರ್ಬೋದು, ನೀವು ಯಾವುದನ್ನೇ ಕಲಿಬೇಕು ಅಂದಿದ್ರೆ ಅದ್ರ ಬಗ್ಗೆ ನಾವು ಅಭ್ಯಾಸ ಮಾಡಬೇಕು. ಅದಕ್ಕೆ ಅದು ನಾವು ಅಭ್ಯಾಸ ಮಾಡಿದ್ರೆ ನಮಗೆ ಬರುತ್ತೆ, ಇನ್ನೊಬ್ಬರು ಅಭ್ಯಾಸ ಮಾಡಿದ್ರೆ ನಮಗೆ ಬರುತ್ತಾ ಇಲ್ಲ ಅಲ್ವಾ? ಸೊ ನಾವು ಅದನ್ನು ನಮಗೆ ಪ್ರಯತ್ನ ಮಾಡಿ, ನಮ್ಮ ಎಫರ್ಟ್ ಹಾಕಿ, ನಾವು ಅದಕ್ಕೆ ಟೈಮ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿ ಅಭ್ಯಾಸ ಮಾಡಬೇಕು. ಅದಕ್ಕೆ ಸೆಲ್ಫ್ ಸ್ಟಡಿ ಅಂತ ಹೇಳ್ತಾರೆ. ಆಮೇಲೆ ಅರ್ಥ ಆಗಿಲ್ಲ ಅಂದರೆ ಅದನ್ನು ಯಾಕೆ ಅರ್ಥ ಆಗಿಲ್ಲ, ಇದರ ಅರ್ಥ ಏನು ಅಂತ ರೆಫರ್ ಮಾಡೋದು, ಅದನ್ನು ಹುಡ್ಕೋದು, ಅರ್ಥ ಏನು ಅಂತ ಹುಡ್ಕೋದು, ಹಾಗಿದ್ದೆಲ್ಲ ಅದಕ್ಕೆಲ್ಲ ಸೆಲ್ಫ್ ಸ್ಟಡಿ ಅಂತ ಹೇಳ್ತಾರೆ. ಇದೆಲ್ಲ ಡೀಟೇಲಾಗಿ ಹೇಳೋಕ್ಕಾಗಲ್ಲ, ಅದೆಲ್ಲ ನಿಮಗೆ ಹೆಂಗೆ ನೀವು ಅಪ್ಲೈ ಆಗುತ್ತೆ ನೀವು ಮಾಡ್ಕೊಳ್ಬೋದು. ಮುಂದಿನದು ಈಶ್ವರ ಪ್ರಣಿಧಾನ ಅಂತ. ಈಶ್ವರ ಪ್ರಣಿಧಾನ ಅಂದರೆ ನಾವು ಇಷ್ಟೆಲ್ಲ ಮಾಡಿದ್ದೀವಿ, 4 ಸ್ಟೆಪ್ಪು. ಈಗ 5ನೇ ಸ್ಟೆಪ್ಪಲ್ಲಿ ನಮಗೆ ಫಲ ಸಿಗಬೇಕಾದ್ರೆ ನಾವು ದೇವರನ್ನು ಮೊರೆ ಹೋಗೋದು, ಶ್ರದ್ಧೆಯನ್ನು ಬೆಳೆಸ್ಕೊಳ್ಳೋದು, ಇದನ್ನೆಲ್ಲ ಬೆಳೆಸ್ಕೊಂಡ್ರೆ ನಮಗೆ ಈಶ್ವರ ಅನುಗ್ರಹ ಇರುತ್ತೆ ಯಾವಾಗಲೂ. ನಾವೆಲ್ಲ ಕೆಲಸ ಮಾಡಿದ್ರೊಳಗೂ ನಮಗೆ ಆ ಅನುಗ್ರಹ ನಮಗೆ ಬಂದೇ ಬರುತ್ತೆ. ಇದು ನಿಯಮಾಸ್ ಅಂತ, ಇದನ್ನೆಲ್ಲ ಫಾಲೋ ಮಾಡಬೇಕು ಅಂತ ನಿಯಮಾಸು. ಇಷ್ಟೋ ತನಕ ನನ್ನ ಜೊತೆಗೆ ಇದ್ದು ಇದು ಕೇಳಿದ್ದಕ್ಕೆ ತುಂಬ ಸಂತೋಷ. ನಮಸ್ಕಾರಗಳು. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.